ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಇವತ್ತು ನಾನು ಮಂಗಳೂರು ಸೌತೆಕಾಯಿ, ಆಲೂಗೆಡ್ಡೆ ಹಾಗೆ ಒಂದು ಟೊಮೆಟೊ ಹಾಕಿ ಒಂದು ಹುಳಿ ಸಾರು ಮಾಡ್ತಾಯಿದ್ದೀನಿ. ಮೊದಲು ಇದು ಕಾಯಿ ಸೌತೆಕಾಯಿ, ಹಾಗಾಗಿ ನಾನು ಇದನ್ನು ಸೌತೆಕಾಯಿನ ಚೆನ್ನಾಗಿ ತೊಳೆದು ಅನಂತರ ಈ ಥರ ಕಟ್ ಮಾಡಿ ಒಂದು ಐದು ನಿಮಿಷ ನೀರಲ್ಲಿ ಹಾಕಿ ಮತ್ತೆ ಕಟ್ ಮಾಡಿ ಮತ್ತೊಂದು ಮೂರು ನಾಲ್ಕು ನಿಮಿಷ ನೀರಲ್ಲಿ ಹಾಕಿಡಬೇಕು. ಯಾಕಂದರೆ ಒಂದು ಕಹಿ ಒಗರಿರುತ್ತೆ. ಈಗ ಹಣ್ಣು ಸೌತೆಕಾಯಿ ಅಂದರೆ ನಮಗೊಂದು ಹುಳಿ ಇರುತ್ತೆ, ಕಹಿ ಬರಲ್ಲ. ಇದು ಕಹಿ ಬರುತ್ತೆ. ಆಮೇಲೆ ಹಾಗೆ ಬಿಟ್ಟರೆ ಸಾರು ಕೂಡ ಕಹಿ ಆಗುತ್ತೆ. ಇನ್ನೊಂದು ಈ ಥರ ಕಟ್ ಮಾಡಿದ ಮೇಲೆ ಒಂದು ನಾಲ್ಕೈದು ನಿಮಿಷ ನೀರಲ್ಲಿ ಹಾಕಿದ ಮೇಲೆ ಮತ್ತೆ ಇದನ್ನು ಆ ನೀರು ಬಸಿದು ಬೇರೆ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸಬೇಕು ಇದನ್ನು. ಇದೊಂದು ಅರ್ಧ ಬೇಯಬೇಕು. ಅರ್ಧ ಬೇಯ್ತಾ ಇರುವಾಗ ನಾವು ಒಂದು ಆಲೂಗಡ್ಡೆ ಮತ್ತು ಒಂದು ಟೊಮೆಟೊ ಕಟ್ ಮಾಡಿ ಹಾಕ್ಬೋದು. ಬೇರೆ ಇನ್ನಿತರ ತರಕಾರಿಗಳನ್ನು ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಹಾಗೆಯೇ ಸೌತೆಕಾಯಿ ಹುಳಿಯನ್ನು ಮಾಡ್ಬೋದು. ಇದು ಬಹಳ ಚೆನ್ನಾಗಿರುತ್ತೆ. ಹಾಗಾಗಿ ನುಗ್ಗೆಕಾಯಿ ಹಾಕ್ಬೋದು, ಆಲೂಗಡ್ಡೆ ಹಾಕ್ಬೋದು, ತೊಂಡೆಕಾಯಿ, ನಿಮ್ಮ ಬದನೆಕಾಯಿ, ನಿಮಗೆ ಇಷ್ಟ ಇರೋ ತರಕಾರಿಗಳನ್ನೆಲ್ಲ ಹಾಕ್ಬೋದು. ಹಾಗೆ ನಾನು ಮಾತ್ರ ಇವತ್ತು ಟೊಮೆಟೊ ಮತ್ತು ಆಲೂಗಡ್ಡೆ, ಒಂದು ಚಿಕ್ಕ ಟೊಮೆಟೊ ಚಿಕ್ಕ ಆಲೂಗಡ್ಡೆಯನ್ನು ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಮತ್ತು ಟೊಮೆಟೊ ಬೇಗ ಬೇಯುತ್ತಲ್ವ, ಹಾಗೆ ಅದು ಬೆಂದ ನಂತರ, ಅರ್ಧ ಬೆಂದ ನಂತರ ನಾನು ಇದೆರಡನ್ನು ಸೇರಿಸಿ ಈಗ ಮುಚ್ಚಿಟ್ಟು ಒಂದು ಐದು ನಿಮಿಷ ಬೇಯಿಸಬೇಕು. ಹೀಗೆ ಬೇಯುವಾಗ ಈ ಕಡೆ ನಾವು ಮಸಾಲೆಗೆ ಕೂಡ ರೆಡಿ ಮಾಡಿಕೊಳ್ಬೇಕು. ನಾನೊಂದು ಚಿಕ್ಕ ತೆಂಗಿನಕಾಯಿ ಅರ್ಧ ಭಾಗ ತೆಗೆದು ತುರಿದಿಟ್ಟಿದ್ದೀನಿ. ಹಾಗೆ ಖಾರ ಕಮ್ಮಿ ಇರುವ ಒಂದು ಐದಾರು ಗುಂಟೂರು ಮೆಣಸಿನಕಾಯಿ, ಒಂದು ಮೀಡಿಯಮ್ ಗಾತ್ರದ ನಿಂಬೆಹಣ್ಣಿನ ಅರ್ಧದಷ್ಟು ಭಾಗ, ಸ್ವಲ್ಪ ಒಂದು ಅರ್ಧ ಸ್ಪೂನ್ ಧನಿಯಾ ಧನಿಯಾ ಮತ್ತು ಮೆಣಸನ್ನು ನಾನು ಗುಂಟೂರು ಮೆಣಸನ್ನು ಎಣ್ಣೆಯಲ್ಲಿ ಹುರಿದಿಟ್ಟಿದ್ದೀನಿ. ಈಗ ರುಬ್ಬಿ ಕೂಡ ತಂದೆ ನೋಡಿ. ಇನ್ನಿವಾಗ ಆ ಕಡೆ ನಮ್ಮ ಸಾರು ಬೆಂದಾಗಿರ್ಬೋದು, ಆಲೂಗಡ್ಡೆ ಟೊಮೆಟೊ ಎಲ್ಲ. ಇವಾಗ ಇದನ್ನು ಸೇರಿಸಿ ಚೆನ್ನಾಗಿ ಕುದಿಸಬೇಕು. ನಮ್ಗೆ ಬೇಕಾದ ಅಳತೆಯಲ್ಲಿ ನೀರು ಹಾಕಿ, ತುಂಬ ದಪ್ಪ ಆಗಬಾರ್ದು. ಬೇಕಂದರೆ ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಬೋದು, ಬೇಕು ಅಂದರೆ ಮಾತ್ರ, ಹಾಕಲೇಬೇಕು ಅಂತ ಇಲ್ಲ. ಇದನ್ನು ಚೆನ್ನಾಗಿ ಕುದಿದ ನಂತರ ಕೊನೆಯಲ್ಲಿ ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಸಾಸಿವೆ ಎಲ್ಲ ಹಾಕಿ ಒಂದು ಸೂಪರಾದ ಒಗ್ಗರಣೆ ಕೊಡಬೇಕು. ಆವಾಗಲೇ ಚೆನ್ನಾಗಿರೋದು ಇದು. ಈಗ ಉಪ್ಪು ಬೇಕಂದರೆ ಉಪ್ಪನ್ನು ಕೂಡ ಸೇರಿಸ್ಬೋದು, ನೋಡಿಕೊಂಡು ಉಪ್ಪು ಹಾಕಿ. ನಾವು ಫಸ್ಟ್ ಸೌತೆಕಾಯಿಗೆ ಮಾತ್ರ ಉಪ್ಪು ಹಾಕಿರೋದಲ್ವ, ಈಗ ನಾವು ಸಾರು ಕೂಡ ನೋಡಿ ಉಪ್ಪು ಹಾಕಬೇಕು. ಉಪ್ಪು ಜಾಸ್ತಿ ಆದರೂ ಕಷ್ಟ. ಇನ್ನೇನು ಸಾರು ಚೆನ್ನಾಗಿ ಕುದಿಬೇಕಂದ್ರೆ ಆ ಕಡೆ ಒಗ್ಗರಣೆ ಕೂಡ ನೀವು ರೆಡಿ ಮಾಡಿ ಇಟ್ಕೊಳ್ಬೇಕು. ನಂತರ ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕಿದರೆ ನಮ್ಮ ಸೌತೆಕಾಯಿ ಸಾರು ರೆಡಿಯಾಗಿರುತ್ತೆ. ಇದು ಬದನೆಕಾಯಿ ಮತ್ತು ಬೇರೆ ತೊಂಡೆಕಾಯಿ ಎಲ್ಲದರಲ್ಲೂ ಮಾಡ್ಬೋದು. ಈಗ ನೋಡಿ ನಮ್ಮ ಸೌತೆಕಾಯಿ ಸಾರು ರೆಡಿ, ಸವಿಯಲು ಸಿದ್ಧ. Tata, bye, see you, take care.